ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಉದಕದಲೆದ್ದು ಸ್ನಾನವ ಮಾಡಿ ಬಸವ ಬಸವ ಎಂದು ಸ್ತುತಿಸಿ ಇಷ್ಟಲಿಂಗ ಪೂಜೆಯ ಮಾಡಿ ದುರಿತ ಕರ್ಮಗಳು ಕಳೆಯಿರಣ್ಣ. ಬಸವ ಬಸವ ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಕಾಯಕವೇ ಕೈಲಾಸವೆಂಬ ಬಸವ ನುಡಿಯ ಸಾಧಿಸಿರಣ್ಣ. ದಯವೇ ಧರ್ಮದ ಮೂಲವೆಂಬ ಮರ್ಮವ ತಿಳಿದು ನಡೆಯಿರಣ್ಣ. ಬಸವ ಬಸವ ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ನಡೆಯುವಾಗ ನುಡಿಯುವಾಗ ಕಷ್ಟದಲ್ಲಿ ಬಳಲುತ್ತಿರುವಾಗ ದುಷ್ಟ ಜನರ ಕೈಯಲ್ಲಿ ಸಿಲುಕಿ ಕಷ್ಟಪಡುವ ಸಮಯದಲ್ಲಿ ಬಸವ ಬಸವ ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಎತ್ತೆತ್ತ ನೋಡಿದಡತ್ತ ದೇವನ ತೋರಿಸಿಕೊಟ್ಟಂತ ಬಸವನೇ ದೇಹವೇ ದೇಗುಲ ಮಾಡಿ ನಿಜವನು ಅರಿವು ನೀಡಿದ ಬಸವ. ಬಸವ ಬಸವ ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಶರಣು ಶರಣ.